ಸ್ವಾಮಿಯವರ ದೇವಸ್ಥಾನ ಮಹಾಮಂಟಪ, ಮೂವತ್ತಾರು ನಾನು ಹೇಳಿದ ಮೂವತ್ತಾರು ಸ್ತಂಭಗಳಿರುವಂತಹ ಮಹಾಮಂಟಪ. ಇದೆಲ್ಲ ಎರಡು ಆ ದ್ವಾರಪಾಲಕರು ಶಿವಲಿಂಗ ಧಾರಣೆ ಮಾಡಿರುವಂತಹ ವೀರಶೈವ ಸಂಪ್ರದಾಯವನ್ನು ಪ್ರತಿಬಿಂಬಿಸಿರುವಂತಹ ಶಿಲ್ಪಗಳು ದ್ವಾರಪಾಲಕರು ಇವರು.
ತುಂಬಾ ಚೆನ್ನಾಗಿದೆ.
ನೋಡ್ರಿ, ನೋಡಬಹುದು ಇದೆಲ್ಲ ಶಿಲ್ಪದಲ್ಲಿ ಇದೆಲ್ಲ ನೋಡ್ಬೋದು. ಹೌದು, ತಲೆ ಮೇಲೆ ಇದೆ. ಈ ತರ ನಿಮ್ಗೆ ಎಲ್ಲೆಲ್ಲಿ ಸಿಗೋದಿಲ್ಲ ಈ ತರ ದಕ್ಷಿಣಾಮೂರ್ತಿ. ಈ ಐದಲ್ಲಿ ಐದು ನಂದಿ, ಐದು ಲಿಂಗಗಳಿದಾವೆ ಈ ಕ್ಷೇತ್ರದಲ್ಲಿ. ಹೊರಗಡೆ ಒಳಗಡೆ ಎರಡು ನಂದಿ, ಅಮ್ಮನವರು, ಗಣಪತಿ, ಇದೆಲ್ಲ ಅಂತರಾಲಯ, ಅದು ಗರ್ಭಾಲಯ. ಸ್ವಾಮಿಯವರಿಗೆ ಅಲಂಕಾರವನ್ನ ತೆಗಿತಾ ಇದ್ದಾರೆ. ಇದು ನೋಡ್ ನೋಡ್ಸಲಿಕ್ಕೆ ಸಾಧ್ಯ ಇಲ್ಲ ಇವಾಗ. ಹೊರಗಡೆ ಎಲ್ಲಾ ಕ್ಲೋಸಿಂಗ್ ಆಯ್ತು, ಕ್ಲೋಸಿಂಗ್ ಟೈಮ್ ಇದು ದೇವಸ್ಥಾನದ. ಇದು ಇದೆಲ್ಲ ಹೊರಗಡೆ ದೇವಾಲಯ ಪ್ರಾಕಾರ. ಇದು ಸ್ವಾಮಿಯವರ ಶಯನಾಲಯ, ಶಯನ ಮಂಟಪ. ಸ್ವಾಮಿಯವರ ಬಲಿಪೀಠ, ಕರಣ, ಆ ಕಡೆ ಆ ಮೂಲಿಗೆ ಯಾಗಶಾಲೆ, ಆ ಕಡೆ ಅಡಿಗೆ ಶಾಲೆ ಆಗ್ನೇಯ ಭಾಗನಲ್ಲಿ, ಆಗ ಆಗ್ನೇಯ ಭಾಗದಲ್ಲಿ. ಹೌದು, ಇದು ವೀರಭದ್ರ ಸ್ವಾಮಿಯ ದೇವಸ್ಥಾನ, ಮೂಲ ದೇವಸ್ಥಾನ. ಹೊರಗಡೆ ಇದೆಲ್ಲ ಆವರಣ, ದೇವಾಲಯದ ಆವರಣ. ಇದೆಲ್ಲ ಪ್ರಾಕಾರ, ದೇವಾಲಯ ಪ್ರಧಾನ ಗೋ ಪ್ರಧಾನ ಪ್ರಾಕಾರ, ಹಾ ಸುತ್ತು ಪ್ರಾಕಾರ, ಪ್ರಾಕಾರ ಹೊರಗಡೆ ತೆಂಗಿನಕಾಯಿ ಇವೆಲ್ಲ.
ಗೋಪುರ ದರ್ಶನ.
ಸ್ವಾಮಿಯವರ ದರ್ಶನ ಮಾಡಕ್ಕಾಗ್ಲಿಲ್ಲ.
ಇಲ್ಲ ಇಲ್ಲ, ದರ್ಶನ ಮಾಡಿ ಇನ್ನ ಆಯ್ತು, ಕ್ಲೋಸ್ ಆಯ್ತು, ಆಯ್ತು ಆಯ್ತು. ದರ್ಶನ ದರ್ಶನ ತೋರಿಸಿದ್ವಿ ನೋಡ್ರಿ, ಹಿಂದಕ್ಕೆ ಹೋಗಿ ನೋಡ್ರಿ, ಹಾರತಿ ತೋರಿಸಿವಿ, ಹಾರತಿ ಹಾರತಿ ತೋರಿಸಿದ್ವಿ. ಅದು ಮಠ ಅಲ್ಲಿ ಎದುರಿಗೆ ಕಾಣಿಸೋದು ಸಪ್ಪಿಡಿ ಸಂಗನ ಬಸಪ್ಪ ಸ್ವಾಮಿ ಹೇಳಿನಲ್ಲ, ಅವರು ಮಠ ಅಧ್ಯಕ್ಷರಾಗಿರುವಂತರು. ಅದು ಮಠ, ಅಲ್ಲಿ ಒಂದು ಗದ್ದಿಗೆ ಇದೆ, ಅದರನ್ನು ಅವರ ಸಮಾಧಿ ಅಂತ ಕರೆಯುತ್ತಾರ, ಆದ್ರೆ ಆಧಾರ ಇಲ್ಲ ಅದಕ್ಕೆ ಹೇಳುತ್ತಾರೆ ಇಲ್ಲಿರುವಂತ ಪುರಾತನ ಜನರು ಹೇಳುತ್ತಾರಷ್ಟೇ ಅದ್ರ ಬಗ್ಗೆ. ಅದೂನು ಸ್ವಲ್ಪ ವಿಶೇಷವಾಗಿ ಇರ್ತದೆ. ಅದೊಂದು ಮಂಟಪ ಸ್ವಲ್ಪ ಹೆಚ್ಚಿಯಾಗಿ ಸ್ವಲ್ಪ ವಿಸ್ತಾರವಾಗಿರ್ತದೆ ಮಂಟಪ ಅದು.
ಆ ನಿಮ್ಗೆ ತೋರಿಸ್ತೇನೆ. ಇದು ವೀರಭದ್ರ ಸ್ವಾಮಿ ದೇವಾಲಯ, ವಿಶೇಷವಾಗಿ ಮಠಾಲಯ ಅಂತ ಕರೆಯುತ್ತಾರೆ ಇದನ್ನ. ಈ ವೀರಶೈವ ಪರಂಪರವನ್ನು ವೀರಶೈವ ಆಗಮೋಕ್ತಕವಾಗಿ ವೀರಶೈವ ಸಂಪ್ರದಾಯ ಅನುಸಾರವಾಗಿ ಪೂಜೆಗಳು ನಡೆಯಬೇಕಂದ್ರೆ ಒಬ್ಬರು ಆಚಾರ್ಯರು ಇರಬೇಕು ಕಂಪಲ್ಸರಿ ಆ ದೇವಸ್ಥಾನದೊಳಗಡೆ. ಆತರ ಈ ಎಲ್ಲಾ ನೀವು ಮಂಟಪ ನೋಡಿದ್ರೆ ಇದು ಒಂದು ವಿಶೇಷವಾದ ಇದು ಮಠ ತರ ಇರ್ತೈತೆ. ಒಳಗಡೆ ನೀವು ದೀಪ ಹಚ್ಚಲಿಕ್ಕೆ ಸಣ್ಣ ಸಣ್ಣ ಇದು ಇದಾವ, ದೀಪ ಹಚ್ಚಲಿಕ್ಕೆ ಗೂಡುಗಳು ಇವೆಲ್ಲ ಇದಾವ ಒಳಗಡೆ. ಅದೇ ಹಳೆ ಕಾಲದಲ್ಲಿ ಗೊತ್ತೇ, ಅಲ್ಲಿ ಇವಾಗ ಬಸವಣ್ಣನ ಮೂರ್ತಿ ಕಾಣಿಸ್ತಾ ಇದೆ, ಅದ್ರ ಕೆಳಗಡೆ ಇರೋದು ಗದ್ದಿಗೆ. ಅದು ಅದು ದೇವಾಲಯದ ಸಪ್ಪಿಡಿ ಸಂಗನ ಬಸಪ್ಪ ಸ್ವಾಮಿ ಅವರ ಸಮಾಧಿ ಅಂತ ಕರೆಯುತ್ತಾರೆ, ಗದ್ದಿಗೆ ಅಂತ ಕರೆಯುತ್ತಾರ. ಆದ್ರೆ ಅದು ಆಧಾರಗಳು ಸಿಗ್ಬೇಕದು. ಇಲ್ಲಿ ಪಕ್ಕದಲ್ಲಿ ರೇಣುಕಾಚಾರ್ಯರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಕಾಲದಲ್ಲಿ ಶ್ರೀಶೈಲ ಜಗದ್ಗುರುಗಳು ಓ ಇಲ್ಲಿ ಉಮಾಪತಿ ಪಂಡಿತಾರಾಧ್ಯರು ರೇಣುಕಾಚಾರ್ಯರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ರಂತೆ. ಆ ವಿಗ್ರಹ ಎಲ್ಲಿ ಹೋಗಿದ್ದೋ ಗೊತ್ತಿಲ್ಲ. ಮತ್ತೆ ನಾವು ಪುನಃ ರೇಣುಕಾಚಾರ್ಯ ವಿಗ್ರಹವನ್ನು ನಿರ್ಮಾಣ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಈ ತರ ಇಲ್ಲೆಲ್ಲ ವಾಹನಗಳು ಇಕ್ಕಿರ್ತಾರೆ, ಸ್ವಾಮಿಯವರ ಮಹೋತ್ಸವಕ್ಕೆ ಸಂಬಂಧಿಸಿರುವಂತ ವಾಹನಗಳು, ಪಲ್ಲಕ್ಕಿ ಇವೆಲ್ಲ ಇರ್ತವ. ಈ ಕಡೆ ನಿಮ್ಗೆಲ್ಲ ಸ್ವಾಮಿಯವರ ಪ್ರಧಾನ ಗೋಪುರ ಶಿಖರ, ಕಲಶದ ಬಂಗಾರದ ಕಲಶ. ನಾವ್ ಹೇಳ್ತಾ ಬಸವಣ್ಣರು ಹೇಳ್ತಾರಲ್ಲ ಬಹಳ ಆ ಇದು ಸ್ವಾಮಿಯವರ ಇಲ್ಲಿ ಇವಾಗವಾಗಿ ಇವಾಗ ಈ ಗರ್ಭಾಲಯದ ಪಶ್ಚಿಮ ದಿಕ್ಕಿದು, ಅಂದ್ರೆ ಸ್ವಾಮಿಯವರ ಗರ್ಭಾಲಯಕ್ಕೆ ಹಿಂದಿನ ಭಾಗ. ಇಲ್ಲಿ ಒಂದು ರಾಜಗೋಪುರವನ್ನು ನಿರ್ಣಾ ನಿರ್ಮಾಣ ಮಾಡುತ್ತಾ ಇದ್ದಾರೆ, ಶಂಕುಸ್ಥಾಪನವಾಯಿತು. ಇದೆಲ್ಲ ಕೆಡಿಸಿ ಈ ಈ ಕಡೆ ಭಾಗದಲ್ಲಿ ಒಂದು ಮತ್ತೆ ಇನ್ನೊಂದು ಗೋಪುರ ಬರ್ತದೆ ದೊಡ್ಡದು, ಅಂದ್ರೆ ಚತುರ್ಗೋಪುರ. ಇವಾಗ ಮೂರು ಇದಾವ, ಇನ್ನೊಂದು ಗೋಪುರ, ನಾಲ್ಕು ಗೋಪುರ ಬರ್ತಾವ. ಅದು ಎ ಪಿ ಗವರ್ನಮೆಂಟ್ ಲಿದ್ದೇ ಸ್ಯಾಂಕ್ಷನ್ ಆಯ್ತು. ಇದು ಶಿವಾಲಯ ಅಂತ ಕರೆಯುತ್ತಾರ, ಆದ್ರೆ ಶಿವ ಆಲಯ ಅಂದ್ರೆ ಒಂದು ಆಲಯ ಇರಬೇಕು. ಆದ್ರೆ ಇದು ಕೇವಲ ಮಂಟಪ, ಮಂಟಪದಲ್ಲೇ ಇಕ್ಕಿದ್ದಾರೆ ಶಿವಾಲಯ ಶಿವಲಿಂಗಗಳನ್ನು. ಆ ತರ ಇಕ್ಕಿದ್ರೆ ಆ ಅಲ್ಲ, ಇವು ಶಿವ ಆಚಾರ್ಯರ ಸಮಾಧಿಗಳು ಇರಬಹುದು ಅಂತ. ಆ ಯಾಕಂದ್ರೆ ಹಾ ಹೌದು ಹೌದು, ಅದು ಮಂಟಪದಲ್ಲಿ ಇಕ್ಕಿದ್ದಾರೆ. ಒಂದು ದೇವಾಲಯದಲ್ಲಿ ಏನಿಲ್ಲ ಇಲ್ಲಿ, ಆ ನಿರ್ಮಾಣ ದೇವಾಲಯ ಶೈ ಶೈಲಿ ನಿರ್ಮಾಣ ಇಲ್ಲ, ಸುಮ್ಮನೆ ಮಂಟಪದಲ್ಲಿ ಇಕ್ಕಿದ್ದಾರೆ. ಚರಿತ್ರೆಯಲ್ಲೂ ಕೆಲವರು ಸಂಶೋಧಕರು ಈ ವೀರಶೈವ ಆಚಾರ್ಯರ ಸಮಾಧಿಗಳು ಅಂತ ಕರೆಯುತ್ತಾರೆ ಇದನ್ನ. ಇದು ಸ್ವಾಮಿಯವರ ಆ ಕಲ್ಯಾಣ ಮಂಟಪ, ಕಲ್ಯಾಣ ಮಂಟಪ ಹಾ ಕಲ್ಲಿಂದ ಕಲ್ಲಿಂದ ಎಲ್ಲ ದೇವಸ್ಥಾನ ಎಲ್ಲ ಕಲ್ಲಿಂದೆ.
ನಿಮ್ಗೆ ಈ ತರ ಇರ್ತಾರೆ. ಪ್ರಧಾನ ಪ್ರಧಾನ ಆಲಯ ಈ ಈ- ಈ ತರ ಇರ್ತಾರೆ ಮೂರ್ತಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಹಂಗಿರ್ತಾರೆ ವೀರಭದ್ರ ಸ್ವಾಮಿ. ಇಲ್ಲಿ ವೀರಶೈವ ಆಚಾರ ಪರವಾಗಿ ನಾನು ಹೇಳಿನಲ್ಲ ಹಿಂದೆ ಹಿಂದೆ ನಮ್ಮ ಪೂರ್ವ ವೀರಶೈವ ಆಚಾರ್ಯರು ಒಂದು ದೇವಾಲಯ ನಿರ್ಮಾಣ ಮಾಡ್ಬೇಕಂದ್ರೆ ಆ ವೀರಶೈವ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತಾರೆ ಅಂತ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಇಲ್ಲಿ ಒಂದು ಹರಿಕೆಯ ನಂದಿ ಇದೆ, ನಮ್ಮ ರಂಭಾಪುರಿ ಪೀಠದಲ್ಲಿ ಇದೆಯಲ್ಲ, ಹರಿಕೆಯ ನಂದಿ ಅಂತ ಕರೆಯುತ್ತಾರೆ. ಹರಿಕೆಯ ನಂದಿ ಅಂತ. ಆ ಆ ತರ ನಂದಿ ಇಲ್ಲಿದೆ. ಇದು ಚಲಿಸುವ ನಂದಿ, ಅಂದ್ರೆ ಚಲನ ಜಂಗಮಾತ್ಮಕ, ಅಂದ್ರೆ ಚಲನವಿರ್ತದೆ ನಂದಿಗೆ. ನಮ್ ವೀರಶೈವ ಧ್ವಜ ಆರೋಹಣ ಮಹೋತ್ಸವದಲ್ಲಿ, ಧ್ವಜಾರೋಹಣದಲ್ಲಿ ಆ ತರ ಇರುವಂತಹ ಚಲಿಸುವ ನಂದಿಯನ್ನೇ ನಾವು ಆ ಚಿತ್ರವನ್ನು ಮಾಡಿ ಧ್ವಜಾರೋಹಣ ಮಾಡಬೇಕು ವೀರಶೈವ ಸಂಪ್ರದಾಯ ಪರವಾಗಿ. ಇದೆಲ್ಲ ಸ್ವಾಮಿ ಸ್ವಾಮಿ ಗರ್ಭಾಲಯ, ಇದೆಲ್ಲ ಇದೆಲ್ಲ ಗರ್ಭಾಲಯ, ಇದು ಅಂತರಾಲಯ, ಇದು ಸ್ವಾಮಿಯವರ ನ- ಈ ಇನ್ನೊಂದು ಅಂತರಾಲಯ, ಅದು ಮಹಾಮಂಟಪ. ಇದೆಲ್ಲ ಸ್ವಾಮಿಯವರ ಭಾಗದಲ್ಲಿ. ಹೌದು, ದಾಸೋಹ ಇದೆ, ದಾಸೋಹ ವ್ಯವಸ್ಥೆ ಇದೆ. ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಿದೆ ನಿಮ್ಗೆ. ಒಂದು ಎಪ್ಪತ್ತು ರೂಮ್ಸ್ ಇದಾವ, ಸೆವೆಂಟಿ ರೂಮ್ಸ್ ಅವೈಲಬಿಲಿಟಿ ಇದಾವೆ ಇಲ್ಲಿ. ಒಂದ್ ಎಪ್ಪತ್ತು ರೂಮ್ಸ್ ಇದಾವ ನಿಮ್ಗೆ. ಮುಂಜಾನೆ ಐದುವರೆಗೆ ಒಂದ್ಸಾರಿ, ಒಂಬತ್ತುವರೆಗೆ ಒಂದ್ಸಾರಿ ಅಭಿಷೇಕಗಳು ಮಾಡ್ತಾರ ಸ್ವಾಮಿಗೆ. ಆ ಐದ್ನೂರ ಹದಿನಾರು ರೂಪಾಯಿ ಟಿಕೆಟ್ ಅದಕ್ಕೆ. ಇಲ್ಲಿ ಬಂದು ಟಿಕೆಟ್ ತಗೋಬಹುದು ನೀವು. ಆ ದೇವಸ್ಥಾನ ಪಕ್ಕದಲ್ಲೇ ದೇವಸ್ಥಾನದ್ದು ಒಂದು ಚೌಲ್ಟ್ರಿ ಇದೆ. ಮತ್ತು ಆ ವೀರಭದ್ರ ಸ್ವಾಮಿ ಸೇವಾ ಸಮಿತಿ ಅಂತ ಕರ್ನಾಟಕದವರು ಭಕ್ತರೆಲ್ಲಾರು ಇಲ್ಲಿ ಬಂದು ಒಂದು ಸೇವಾ ಸಮಿತಿ ಇಟ್ಕೊಂಡು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೊಡ್ಡ ಬಿಲ್ಡಿಂಗ್ ಹಿಂದ್ಗಡೆ, ದೊಡ್ಡ ಬಿಲ್ಡಿಂಗ್ ಆ ಗಿಡದ ಪಕ್ಕದಲ್ಲಿ ಹಿಂದಕ್ಕೆ ಅಲ್ಲಿ ಕಾಣಿಸೋ ಬಿಲ್ಡಿಂಗ್ ಅಲ್ಲಿ ಇದೆ. ಹಾ ಅದೇ, ಹಾ ಅದು ರೂಮ್ಸ್ ಅವೆಲ್ಲ ಚೌಲ್ಟ್ರಿ, ಅದು ರೂಮ್ಸ್, ಕೆಳಗಡೆ ಅನ್ನದಾಸೋಹ. ಹೌದು, ಎಲ್ಲಾ ವ್ಯವಸ್ಥೆ ಇದೆ, ಭಕ್ತರಿಗೆ ಯಾವುದೇ ತೊಂದರೆ ಇಲ್ಲ. ಅನ್ನದಾನ ಇದೆ, ರೂಮ್ಸ್ ಇದಾವ, ಎಲ್ಲಾ ಸಿಗ್ತವೆ ಇಲ್ಲಿ. ಹೌದೌದು, ಮೂಲಸ್ಥಾನ ಅಂತ ಕರೆಯುತ್ತಾರೆ.
ಗಂಗಣ್ಣ, ಇಲ್ಲಿ ವಿಶೇಷತೆ ಏನಂದ್ರೆ ಕಾಂಪೌಂಡ್ ಒಳಗಡೆ ದೇವಸ್ಥಾನ ವಿಚಾರ ಬಿಟ್ಟು ಬೇರೆ ಯಾವ್ದಕ್ಕೂ ಜಾಗ ಇಲ್ಲ. ಪ್ರಾಂಗಣದಲ್ಲಿ ದೇವಸ್ಥಾನಕ್ಕೆ ಮಾತ್ರ ಪ್ರಾಧಾನ್ಯತೆ, ಬೇರೆ ಯಾವುದೇ ವಿಚಾರಗಳು ಅಂದ್ರೆ ಅನ್ನ ಸಂತರ್ಪಣೆ ಇರ್ಬೋದು, ಎಲ್ಲ ರೂಮ್ ವ್ಯವಸ್ಥೆ ಇರ್ಬೋದು, ಅದೆಲ್ಲ ಆ ಕಾಂಪೌಂಡ್ ಗೋಡೆಯ ಪಕ್ಕದಲ್ಲೇ ಇರುತ್ತೆ. ಆ ವಿಚಾರವಾಗಿನೇ.
ಅದ್ರ ಜೊತೆನಲ್ಲಿ ಕಾಂಪೌಂಡ್ ಗೋಡೆ ಮೊದಲು ಮಾಡಿ ಎಲ್ಲಾದ್ದು ಕೂಡ ಕಲ್ಲಿನ ಕಟ್ಟಡ, ಪುರಾತನ ಕಲ್ಲಿನ ಕಟ್ಟಡ.
ಎಲ್ಲ ಎಲ್ಲ ಕಲ್ಲಿನ ಕಟ್ಟಡ ಇಲ್ಲಿರೋದು. ನಾವ್ ಈಗ ನೋಡ್ರಿ,
ಅಣ್ಣ, ಕಲ್ಯಾಣೋತ್ಸವ ಮಾಡ್ತೀರಾ?
ಎಲ್ಲಾ ಮಾಡ್ತಾರಮ್ಮ,
ಆ, ಅದು ಟಿಕೆಟ್ ಎಷ್ಟಿದೆ ಅಣ್ಣ ಇವಾಗ?
ಎಲ್ಲಾ ನಿಮ್ಗೆ ಐದ್ ಸಾವಿರ ಬರ್ತದೆ ಖರ್ಚಲ್ಲ, ನಿಮ್ಗೆಲ್ಲಾ ಐದ್ ಸಾವಿರ ಖರ್ಚು ಬರ್ತೈತೆ ಅದೆಲ್ಲ.
ಕಲ್ಯಾಣೋತ್ಸವ ಹೌದ್ರಿ, ಅದೇ ಟಿಕೆಟ್ ಇತ್ತು ಅವಾಗ ನಾವ್ ಬಂದಾಗ ಕಲ್ಯಾಣೋತ್ಸವ ಮಾಡಿಸ್ಬೇಕಿತ್ತು.
ಇವಾಗ ಇವಾಗನೂ ಇದೆ ಟಿಕೆಟ್ ಎಲ್ಲ ಒಟ್ಟು ಐದ್ ಸಾವಿರ ಖರ್ಚು ಬರ್ತೈತೆ ನಿಮ್ಗೆ, ಐದಾರು ಸಾವಿರ ಅದು.
ಅದಕ್ಕೆ ಓಕೆ ಸರ್. ಹಾ ಸರ್, ಧನ್ಯವಾದ ಸರ್.
ಅದು ದ್ವಾರ ಇದೆಲ್ಲ
ಈಗ ಪ್ರವೇಶ ದರ್ಶನ ಇದೆಯೇ ಗುರುಗಳೇ?
ಅಲ್ಲಿಂದ ಸೂರ್ಯಕಿರಣ ಅಲ್ಲಿಂದ ಸೂರ್ಯಕಿರಣಗಳು ಬೀಳ್ತಾವ ಸ್ವಾಮಿಗೆ.
ಯೋಗಿ ಶಾಸ್ತ್ರಿಗಳೇ, ತಮ್ಗೊಂದು ಮನವಿ, ತಮ್ಮಲ್ಲಿರ್ತಕ್ಕಂತ ಪೂಜಾ ವಿಧಿಗಳನ್ನ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡಿ.
ಹೇಳಿ.
ಏನೇನ್ ಕಾರ್ಯಕ್ರಮಗಳು ನಿಮ್ಮಲ್ಲಿ ನಿಮ್ಮ ಮಠದಲ್ಲಿ ಜರುಗುತ್ತೆ ಅನ್ನೋದ್ರ ಬಗ್ಗೆ.
ಇಲ್ಲಿ ಈ ದೇವಾಲಯದಲ್ಲಿ ನಿಮ್ಗೆ ಅಭಿಷೇಕಗಳೇ ಜಾಸ್ತಿ, ಅಂದ್ರೆ ಬರೋದ ಅಭಿಷೇಕಗಳು ಮಾಡಿಸ್ಕೊಂಡಾಗ ಬರ್ತಾರ ಜನ, ಭಕ್ತರೆಲ್ಲಾರು ಅಭಿಷೇಕಗಳೇ ಪ್ರೀತಿ. ಅದಕ್ಕೋಸ್ಕರ ವೀರಭದ್ರ ಸ್ವಾಮಿಗೆ ಎರಡಪ್ಪ ತಂದೆ ಮುಂಜಾನೆ ಐದುವರೆಗೆ ಒಂದ್ಸಾರಿ ಮತ್ತೆ ಒಂಬತ್ತುವರೆಗೆ ಒಂದ್ಸಾರಿ ರುದ್ರಾಭಿಷೇಕ ನಡೀತಾವ. ಆ ಒಂದು ಟಿಕೆಟ್ಗೆ ಇಬ್ಬರನ್ನ ಮಾತ್ರ ಬಿಡ್ತಾರ. ಎಕ್ಸ್ಟ್ರಾ ಅಂದ್ರೆ ಟಿಕೆಟ್ ಅಂದ್ರೆ ಎಲ್ಲಾರನ್ನ ಬುಕ್ ಅಂದ್ರೆ ಅಭಿಷೇಕಗಳು ಬುಕ್ ಮಾಡಿ ಇರ್ತಾರಲ್ಲ, ಅವರೆಲ್ಲಾರನ್ನ ಕುಂದಿರಿಸಿ ಎಕ್ಸ್ಟ್ರಾ ಜನ ಇದ್ರೆ ಅವ್ರು ಇಪ್ಪತ್ತೈದು ರೂಪಾಯಿ ಟಿಕೆಟ್ ತಗೊಂಡು ಕುಂದಿರ್ಬೇಕು ಮತ್ತೆ. ಹೌದು, ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂದ್ರೆ ಫಸ್ಟ್ ಈ ಅಭಿಷೇಕಗಳು ಬುಕ್ ಮಾಡಿದ್ದವರು ಎರಡೆರಡು ದಂಪತಿಗಳನ್ನ ಕುಂದಿರ್ಸ್ತಾರ. ಈ ಇವರೆಲ್ಲಾರನ್ನ ಕುಂದಿರಿಸಿ ಹಾಗಿದ ನಿಮ್ಗೆ ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ ಟಿಕೆಟ್ ತಗೊಂಡು ಕುಂದಿರಿಸ್ತಾರೆ ಎಲ್ಲ ಎಕ್ಸ್ಟ್ರಾ ಜನ ಬಂದಿದ್ರೆ. ಆ ತರ ಇರ್ತತೆ. ಮತ್ತೆ ಒಂದು ಟಿಕೆಟ್ಗೆ ನಿಮ್ಗೆ ಎಲ್ಲಾ ದೇವಸ್ಥಾನದೊಳಗಡೆ ಅರ್ಚನೆ, ಆ ಸ್ವಾಮಿ ಅಭಿಷೇಕ ಆಗಿದ ನಂತರ ಅಮ್ಮನವರಿಗೆ ಕುಂಕುಮಾರ್ಚನೆ ಬರ್ತದೆ. ಆ ಕುಂಕುಮಾರ್ಚನೆ ಆಗಿದ ನಂತರ ಆ ಸಮಯದಲ್ಲಿ ಸ್ವಾಮಿಗೆ ಅಲಂಕಾರ ಮಾಡ್ತಾರ. ನಂದಿ ಪೂಜೆ ಅಂತ ಇಲ್ಲಿ ನಂದಿ ಮೇಲೆ ಆ ಸ್ವಾಮಿಯವರು ಕುಳಿತಂಗ ಅಲಂಕಾರ ಮಾಡ್ತಾರ. ಅದು ಒಂದು ವಿಶೇಷ ಪೂಜೆ. ಅದೊಂದು ಐದ್ ಐದ್ನೂರ ಹದಿನಾರು ರೂಪಾಯಿ ಟಿಕೆಟ್ ಇಲ್ಲಿ. ಆಕು ಪೂಜೆ, ಎಲೆ ಎಲೆ ಪೂಜೆ ಮಾಡ್ತಾರ, ಎಲೆ ಸೆಟ್ಟಿನ ಪೂಜೆ ಮಾಡ್ತಾರ. ಅದೊಂದು ವಿಶೇಷ ಪೂಜೆ. ಮತ್ತೆ ಕಲ್ಯಾಣೋತ್ಸವ ನಡೆದ, ಮತ್ತೆ ವಾರೋತ್ಸವ ಅಂದ್ರೆ ಸೋಮವಾರ ಸೋಮವಾರ ವಾರೋತ್ಸವ ನಡೆಯುತ್ತವ. ಅಮಾವಾಸ್ಯೆಗೆ ವಿಶೇಷ ಪೂಜೆ ನಡೆಯುತ್ತವ. ಇಲ್ಲಿ ಒಂದು ಸೆಂಟಿಮೆಂಟ್ ಭಕ್ತರಿಗೆ ಒಂದು ಹನ್ನೊಂದು ಅಮಾವಾಸ್ಯ, ಒಂಬತ್ತು ಅಮಾವಾಸ್ಯ ಕಂಟಿನ್ಯೂಸ್ ಆಗಿ ಬರ್ತಾರ. ಒಂದು ಬೇಡಿಕೆಯನ್ನು ಬೇಡಿಕೊಂಡು ಅವರು ವರ ಆ ಅವ್ರು ಏನ್ ಇರ್ತೈತೋ ಅದು ನೆರವೇರ್ಬೇಕಂತ. ಆ ಹನ್ನೊಂದು ಅಮಾವಾಸ್ಯೆ ಕಂಟಿನ್ಯೂಸ್ ಆಗಿ ಬಂದ್ರೆ ಅವ್ರು ಏನ್ ಅನ್ಕೊಂಡಿರ್ತಾರೋ ಅದು ಸಾಧ್ಯವಾಗುತ್ತದೆ, ಸಫಲವಾಗುತ್ತದೆ ಅಂತ ಒಂದು ಆ ಒಂದು ಪ್ರತೀತಿ, ಅದು ಅದೊಂದು ನಂಬಿಕೆ, ಅದೊಂದು ವಿಶ್ವಾಸ. ಆ ತರ ಇಲ್ಲಿ ವಾರೋತ್ಸವ ಮತ್ತೆ ಅಮಾವಾಸ್ಯೆಗೆ ವಿಶೇಷ ಪೂಜೆ. ಅಮಾವಾಸ್ಯದು ಮತ್ತೆ ಅದು ಒಂದು ಆ ಮಾಸೋತ್ಸವ ಅಂತ ಕರೆಯುತ್ತಾರೆ. ಅಮಾವಾಸ್ಯೆ ಅಂದ್ರೆ ಮಾಸ ಎಂಡಿಂಗ್ ಅಲ್ಲ, ಮಾಸೋತ್ಸವ ಅಂತ ಕರೆಯುತ್ತಾರೆ. ಮಾಸೋತ್ಸವಗಳು ನಡೀತಾವ.
ಜಾತ್ರೆ ಮಾರ್ಚದಲ್ಲಿ, ಮಾರ್ಚ್ ಶಿವರಾತ್ರಿಯಲ್ಲಿ ಶಿವರಾತ್ರಿಯಲ್ಲಿ ನಿಮ್ಗೆ ಜಾತ್ರೆ ಎಲ್ಲ ನಡೆಯುತ್ತವ. ಶಿವರಾತ್ರಿ ಹಾಗೆ ನಂತರ ನಾಲ್ಕನೇ ದಿನ ನಿಮ್ಗೆ ಮೈನ್ ಮಹಾ ನೈವೇದ್ಯ ಇವೆಲ್ಲ ಹಾಕೋದು. ಹಾ, ಶಿವರಾತ್ರಿ ಜಾತ್ರೆ. ಹೌದು, ಧನುರ್ಮಾಸದಲ್ಲಿ ಗೌರಿ ಕಾರ್ತಿಕ ಹುಣ್ಣಿಮೆ ವಿಶೇಷ.
ಗೌರಿ ಹುಣ್ಣಿಮೆ.
ಇಲ್ಲಿ ಕಾರ್ತಿಕ ಹುಣ್ಣಿಮೆ ವಿಶೇಷವಾಗಿ ಮಾಡ್ತಾರ, ಗುಗ್ಗಳ ಪೂಜೆ ಅವೆಲ್ಲ ಇರ್ತಾವ. ಮತ್ತು ಧನುರ್ಮಾಸದಲ್ಲಿ ಮುಂಜಾನೆ ಐದು ಗಂಟೆಗೆ ಪೂಜೆ ಇರ್ತತೆ, ಪ್ರಸಾದ ನೈವೇದ್ಯ ಇರ್ತತೆ. ಯಾರನ್ನ ಬುಕ್ ಮಾಡ್ರೆ ಅವ್ರ ಹೆಸರ ಮೇಲೆ ಪ್ರತಿನಿತ್ಯ ನೈವೇದ್ಯ ಇರ್ತತೆ, ಪ್ರಸಾದ ಎಲ್ಲರಿಗೂ ಹಂಚ್ತಾರ. ಆದ್ರೆ ಯಾರನ್ನ ಬುಕ್ ಮಾಡ್ಕೊಂಡಿದ್ರೆ ಅವ್ರ ಹೆಸರ ಮೇಲೆ ಅವತ್ತಿನ ದಿವಸ ಪೂಜೆ ಮಾಡ್ತಾರ. ಇಲ್ಲಿ ಒಂದು ಶಾಶ್ವತ ಪೂಜೆಗಳು ಇದಾವ. ಅಂದ್ರೆ ಯಾರನ್ನ ಬರ್ಲಾಕ್ ಸಾಧ್ಯ ಇಲ್ಲ, ಪ್ರತಿ ವರ್ಷ ಪೂಜೆ ನಡೆಸಬೇಕು ಅವ್ರ ಹೆಸರ ಮೇಲೆ. ಅಂದ್ರೆ ಇವಾಗ ಒಂದು ಆ ವೆಡ್ಡಿಂಗ್ ಆನಿವರ್ಸರಿ ಇರ್ತತೆ, ಒಂದು ಬರ್ತ್ಡೇ ಇರ್ತದೆ, ಯಾವ ಒಂದು ಸ್ಪೆಷಲ್ ಡೇ ಇರ್ತತೆ. ಅವ್ರಿಗೆ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡ್ರೆ ಒಂದ್ ಹತ್ತು ವರ್ಷ ಅವ್ರ ಹೆಸರ ಮೇಲೆ ಆ ದಿವಸ ಇಲ್ಲಿ ಅಭಿಷೇಕ ಮಾಡ್ತಾರ, ಪ್ರಸಾದ ಪೋಸ್ಟ್ ಕಳಿಸ್ತಾರ, ಪೋಸ್ಟ್ ರೂಪವಾಗಿ ಪೋಸ್ಟ್ ಕಳಿಸ್ತಾರ. ಹೌದು, ಆ ತರ. ಇಲ್ಲ, ದಾಸೋಹ ದೇವಸ್ಥಾನ ಅಂದ್ರೆ ದೇವಸ್ಥಾನ ಚೌಲ್ಟ್ರಿ ಬೇರೆ, ಅಂದ್ರೆ ಪಕ್ಕ ಪಕ್ಕದಲ್ಲೇ ಇರೋದು. ಗೌರ್ಮೆಂಟ್ ದೇವಸ್ಥಾನ ಇದು, ಇಲಾಖೆ ಅಂತ. ಆ ದೇವಸ್ಥಾನದ್ದು ಸೋಮವಾರ ಮಂಗಳವಾರ ಮಧ್ಯಾಹ್ನ ಅಷ್ಟೇ ದೇವಸ್ಥಾನದ್ದು. ಉಳ್ಕಿದ್ದೆಲ್ಲ ದಾಸೋಹ ಸಮಿತಿ ಇದೆ. ನಿಮ್ಗೆ ಶ್ರೀಶೈಲ ಇಲ್ಲೆಲ್ಲ ನೋಡಿರ್ತೀರಿ ನಿಮ್ಗೆ ಬಸ್ ಆ ಆ ತರಾನೇ ಇರ್ತದೆ ಸೇಮ್. ಹೌದು, ಆಗ್ಬೇಕಂತ ವೀರಭದ್ರೇಶ್ವರ ಆಶೀರ್ವಾದ ಸದಾ ಇರ್ಬೇಕು ನಿಮ್ಗೆ. ಯಾವ ರೂಪವಾಗಿನೇ ಹೇಳ್ಬೇಕು. ಇವಾಗ ಟಿಪ್ಪು ಸುಲ್ತಾನ್ ಇದಾನ, ಅವನು ಒಂದು ಹಿಂದೂ ವ್ಯತಿರೇಕಿ, ಆದ್ರೆ ನಮ್ಮ ದೇಶದಲ್ಲಿ ಅವರೊಂದು ಹೀರೋ ತರ ನೋಡ್ತಾರ, ಫ್ರೀಡಂ ಫೈಟರ್ ತರ ನೋಡ್ತಾರ. ಯಾಕೆ ದೇವ ಪರಂಪರೆಯನ್ನು ಕಡಿಮೆ ಆಗುತ್ತದೆ ಅಂತ. ಆದ್ರೆ ಏನಾಗ ಅಂದ್ರೆ ಅದು ನಾನು ಪ್ರಸ್ತಾವನೆ ಮಾಡೋದಲ್ಲ, ಯಾಕಂದ್ರೆ ರಾಯಚೋಟಿಯ ಬಗ್ಗೆ ಪ್ರಸ್ತಾವನೆ ಮಾಡ್ಬೇಕಂತ ಹೇಳಿದ್ದಾರೆ. ನೀವು ಕಾನ್ಸೆಪ್ಟ್ ಅದೇ ಅಲ್ಲ ತಮ್ದು, ರಾಯಚೋಟಿ ವೀರಭದ್ರ ಸ್ವಾಮಿ.
ಹಾ, ಏನ್ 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 ಗುರುಜಿ?
ಅಲ್ಲಿ ಈಶ್ವರ ದೇವ್ರ ಗುಡಿ ಇದ್ದಂಗ ಇತ್ರಿ ಅದು. ಆ ನಿಮ್ಮ ಆ, ಒಂದ್ ಬ್ರಿಡ್ಜ್ ದಾಟಿ ಹೋಗ್ಬೇಕು ಅದಕ್ಕ.
ಅದು ಹೌದು, ಅದು ವಿಶೇಷ ಏನಂದ್ರೆ ಅಂದ್ರೆ ಅದು ಕೇವಲ ಅಗಸ್ತ್ಯ ಮಹಾಮುನಿಗಳಿದಾರಲ್ಲ, ನಮ್ಮ ರೇಣುಕಾಚಾರ್ಯರಿಂದ ವೀರಶೈವ ತತ್ವ ಪಡೆದಿರುವಂತಹ ಅಗಸ್ತ್ಯ ಮಹಾಮುನಿಗಳು
ಹಾ.
ಸ್ಥಾಪನೆ ಮಾಡಿರುವಂತಹ ಲಿಂಗ ಅಷ್ಟೇ ಅದು. ಅಂದ್ರೆ ಅಗಸ್ತ್ಯ ಅಗಸ್ತ್ಯೇಶ್ವರ ಲಿಂಗ ಅಂತ ಕರೆಯುತ್ತಾರೆ. ಅಲ್ಲಿಗೆ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಮಹೋತ್ಸವಗಳು ಅಂದ್ರೆ ಬ್ರಹ್ಮೋತ್ಸವಗಳು ಮಾಡ್ತೀವಿ. ಮೊದಲನೇ ದಿವಸ ಅಂಕುರಾರ್ಪಣ ಮಾಡ್ಬೇಕು, ಅಂಕುರಾರ್ಪಣ ಮಾಡ್ಬೇಕು. ಅದಕ್ಕೋಸ್ಕರಕ್ಕಾಗಿ ಅಂಕುರಾರ್ಪಣ ಮಾಡ್ಬೇಕಂದ್ರೆ ಆಗಮಗಳಲ್ಲಿ ಬಿಲ್ವ ಯಾತ್ರ ಅಂತ ಕರೆಯುತ್ತಾರೆ. ನೀವು ಬಿಲ್ವ ವೃಕ್ಷಗಳು ಇರುವಂತಹ ಸ್ಥಳದಲ್ಲಿ ಹೋಗಿ ಆ ಮಣ್ಣು ತಗೊಂಡ್ ಬರ್ಬೇಕು. ಇಲ್ಲಿ ವೃಷಭ ಸ್ಥಳ ಇರ್ತದೆ, ಅಂದ್ರೆ ವೃಷಭಗಳು ಎತ್ತುಗಳು ಇರ್ತಾವ, ಅಲ್ಲಿ ಹೋಗಿ ಆ ಶಾಲೆ ಗೋಶಾಲೆ ಅಲ್ಲಿಗೆ ಹೋಗಿ ಆ ಮಣ್ಣಿನನ್ನು ತಗೊಂಡ್ ಬರ್ಬೇಕು. ಆ ಇಲ್ಲಿ ಈ ಎರಡು ಇದ್ರೆ ಶಿವಾಲಯದಲ್ಲಿ ಹೋಗಿ ಮಣ್ಣನ್ನು ತಗೊಂಡ್ ಬಂದು ಅಂಕುರಾರ್ಪಣ ಮಾಡ್ಬೇಕು ಅಂತ ನಿಯಮ ಇದೆ. ಅದಕ್ಕೋಸ್ಕರಕ್ಕಾಗಿ ಪರಂಪರಾಗತವಾಗಿ ಹಳೆಯ ಕಾಲದಿಂದ ಈ ರಾಚೋಟಿ ವೀರಭದ್ರ ಸ್ವಾಮಿಯ ಮಹೋತ್ಸವಗಳಿಗೆ ಅಂಕುರಾರ್ಪಣ ಮಾಡ್ಬೇಕಂದ್ರೆ ಆ ಹಳೆಯ ರಾಚೋಟಿಯ ಶಿವಾಲಯ ಅಂದ್ರೆ ಅಗಸ್ತ್ಯೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗಿ ಅಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಅಲ್ಲಿ ಇರುವಂತಹ ಮಣ್ಣಿನ ಸಂಗ್ರಹ ಮಾಡಿಕೊಂಡು ಇಲ್ಲಿಗೆ ಬಂದು ಯಾಗಶಾಲದಲ್ಲಿ ನಾವು ಅಂಕುರಾರ್ಪಣ ಮಾಡ್ತೀವಿ. ಅಷ್ಟೇ ಅಲ್ಲಿ ವಿಶೇಷ. ಅದು ಒಂದು ಅದ್ಭುತವಾದ ಅಗಸ್ತ್ಯ ಮಹಾಮುನಿಗಳು ಪ್ರತಿಷ್ಠಿರುವಂತಹ ಲಿಂಗ ಅದು, ಅದು ವಿಶೇಷ.
Thank you sir.
Swamiji, ನಿಮ್ದು ನಂಬರ್ ಬೇಕಾಗಿತ್ತು.
ಆ ಗಂಗಾಧರನ್ ಅವ್ರು ಕೊಡ್ತಾರ, ಅವ್ರಿಗೆ ಅವ್ರ ಕಡೆ ಐತೆ.
Okay okay.
ನಾನು ಅದ್ರ ಬಗ್ಗೆ ಒಂದು ಶ್ಲೋಕವನ್ನು ಬರೆದಿದ್ದೇನೆ. ಆರ್ಯ, ನಿಮಗೆ ಈ ಸ್ಕಾಂದ ಪುರಾಣದಲ್ಲಿ ಬರ್ತದೆ, ಆರ್ಯ ದ್ರಾವಿಡರ ಆರಾಧ್ಯ ದೈವ ವೀರಭದ್ರ ಸ್ವಾಮಿ ಅಂತ ಇದೆ ಅದರಲ್ಲಿ. ಅಂದ್ರೆ ಈ ಅದು ಅಂದ್ರೆ ಈ ಇತ್ತೀಚೆಗೆ ಕೆಲವರು ಸ್ಮಾರ್ತ ಪಂಡಿತರು ಆ ದ್ರಾವಿಡ ಸಂಸ್ಕೃತಿ ಆರ್ಯ ಸಂಸ್ಕೃತಿ ಏನೂ ಇಲ್ಲ, ಎಲ್ಲ ಒಂದೇ ಧರ್ಮ ಅಂತ ಕರೆಯುತ್ತಾರೆ.
ಹ್ಞೂ.
ಆದ್ರೆ ಈ ದ್ರವಿಡ ಸಂಸ್ಕೃತಿ ಎಲ್ಲ ನಮ್ಮದು ಶೈವ ಸಂಸ್ಕೃತಿ, ಇದು ಅತಿ ಪ್ರಾಚೀನವಾದ ಸಂಸ್ಕೃತಿ ಅಂತ ದ್ರವಿಡ ಸಂಸ್ಕೃತಿಗೆ ಹೆಸರು. ಇದು ಕೇವಲ ಶೈವ ಧರ್ಮ, ಶೈವ ಅನುಷ್ಠಾನ, ಶಿವಲಿಂಗ ಪೂಜೆ ಇಷ್ಟೇ. ಈ ಆರ್ಯ ಸಂಸ್ಕೃತಿ ಏನಂದ್ರೆ ಇದು ಪೂರಾ ವೇದೋಕ್ತ, ಅಂದ್ರೆ ವೇದ ಏನು ಹೇಳುತ್ತದೋ ಅದೇ ಮಾಡೋದೇ ಅವ್ರದ್ದು. ಅಂದ್ರೆ ಯಜ್ಞ ಯಾಗಾದಿಗಳನ್ನು ಮಾಡೋದೇ ಅವರ ಕರ್ಮ. ಈಗ ಈ ದ್ರವಿಡ ಪುರುಷನಂದ್ರೆ ಇವಾಗ ವಿಷ್ಣು ಭಕ್ತರು ಅಂದ್ರೆ ನಿಮ್ಗೆ ಒಂದೇ ಶಿವಭಕ್ತರೆಲ್ಲರೂ ದ್ರವಿಡರು ಅಂತ ಕರೆಯುತ್ತಿದ್ದಾರೆ ಚರಿತ್ರೆಯಲ್ಲಿ, ಆರ್ಯರನ್ನ ವಿಷ್ಣು ಭಕ್ತರಂತ ಕರೆಯುತ್ತಿದ್ದಾರೆ. ಇವಾಗ ನೀವು ನೋಡ್ರಿ, ದಕ್ಷಯಜ್ಞನು ದಕ್ಷ ಅಂದ್ರೆ ದಕ್ಷ ಬ್ರಹ್ಮನು ಶಿವನ ಭಕ್ತನಲ್ಲ, ವಿಷ್ಣು ಪಾರಮ್ಯವನ್ನು ತೋರಿಸೋದಕ್ಕೆ ವಿಷ್ಣು ಭಕ್ತನಷ್ಟೇ. ಅದಕ್ಕೋಸ್ಕರ ವಿಷ್ಣುವನ ಮುಂದೆ ಇಟ್ಕೊಂಡು ದಕ್ಷಯಜ್ಞವನ್ನು ಪ್ರಾರಂಭ ಮಾಡಿದ್ದಾನೆ. ಅದಕ್ಕೋಸ್ಕರಕ್ಕಾಗಿ ಆ ದಕ್ಷನು ಆರ್ಯ ಸಂಸ್ಕೃತಿಗೆ ಸಂಬಂಧಿಸಿರುವನು. ಆ ದಕ್ಷನು ಮಾಡಿರುವಂತ ಯಾಗನು ಸತ್ರಯಾಗ ಅದು. ಆ ಸತ್ರಯಾಗ ಮತ್ತೆ ಹೇಗೆ ಮುಗುತ್ತಂದ್ರೆ, ಒಂದು ಯಾಗವನ್ನು ಪ್ರಾರಂಭ ಮಾಡಿ ಅಂದ್ರೆ ಅದು ಮುಗಿಲೇಬೇಕು, ಇಲ್ಲಿದ್ರೆ ಲೋಕಕ್ಕೆ ಅಪಕಾರಣ, ಇದು ವಿಷಯ. ಅದಕ್ಕೋಸ್ಕರಕ್ಕಾಗಿ ದಕ್ಷಯಜ್ಞವರೆಗೆ ಗೊತ್ತು ನಮಗೆ. ಈ ದಕ್ಷಯಜ್ಞ ಆಗಿದ ನಂತರ ಈ ವೀರಭದ್ರೇಶ್ವರನಿಗೆ ಆ ದಕ್ಷ ಬ್ರಹ್ಮಣ ಸತಿಯಾದ ಆ ಪ್ರಸೂತಾದೇವಿ ಬೇಡಿಕೊಂಡು ಆ ದಕ್ಷನಿಗೆ ಜ್ಞಾನೋಪದೇಶನ ಮಾಡಿ ಶಿವ ದೀಕ್ಷೆಯನ್ನು ಕೊಟ್ಟು ಆ ಪರಮೇಶ್ವರನ ಅಪ್ಪಣೆಯಿಂದ ಆವಾಗ ಪರಮೇಶ್ವರನ ಮುಂದೆ ಇಟ್ಕೊಂಡು ಆಯಾ ಸತ್ರಯಾಗವನ್ನು ಪೂರ್ತಿ ಮಾಡಿದ್ದಾನೆ. ಅವಾಗಲಿಂದ ನಿಮಗೆ ರುದ್ರನಿಗೆ ಇದು ಯಜ್ಞಗಳು ಮಾಡುತ್ತಾರಲ್ರಿ, ಈ ಈ ಆರ್ಯರಿಗೆ ದ್ರವಿಡರಿಗೆ ಎಲ್ಲಿ ಬಂದಿದೆ ಅಂದ್ರೆ ವಿಭೇದ. ಈ ಯಜ್ಞದಲ್ಲಿ ನೀವು ಆ ಕಾಲದಲ್ಲಿ ಮನುಷ್ಯರು ದೇವಾನು ಅಂದ್ರೆ ದೇವತೆಗಳು ಎಲ್ಲರೂ ಕಲ್ತೇ ಇದ್ರು. ಅದೊಂದು ವಿಷಯ, ಮನುಷ್ಯರು ದೇವತರು ಕಲಿತೇ ಇದ್ರು. ಇವಾಗ ಏನಾಯ್ತಂದ್ರೆ ಅಲ್ಲಿ ಹವಿರ್ಭಾಗ ಅಂದ್ರೆ ಪ್ರಸಾದವನ್ನೇ ಊಟ ಪ್ರಸಾದವನ್ನು ಕೊಡ್ಬೇಕು. ಹವಿರ್ಭಾಗ ಯಜ್ಞದಲ್ಲಿ ಹವಿರ್ಭಾಗವನ್ನು ಅವರು ಭಾಗವರು ಕೊಡ್ಬೇಕಂದ್ರೆ ಈ ಆರ್ಯರು ಏನ್ ಮಾಡಿದ್ದಾರೆ ಅಂದ್ರೆ ರುದ್ರನಿಗೆ ಹವಿರ್ಭಾಗ ಇಲ್ಲ ಅಂತ ಕೇಳಿದ್ರು. ರುದ್ರನಿಗೆ ಯಜ್ಞ ಯಜ್ಞದಲ್ಲಿ ಹವಿರ್ಭಾಗ ಇಲ್ಲ ಅಂತ ಕೇಳಿದ್ರು. ಅವಾಗ ದ್ರವಿಡರು ಆಗಿರುವ ಅದಕ್ಕೋಸ್ಕರ ದಕ್ಷ ಬ್ರಹ್ಮನು ಆರ್ಯರು ಅಂತ ಕರೆಯುತ್ತಾರೆ, ಶಿವನ್ನು ಕರೆದಿಲ್ಲ, ಶಿವನಿಗೆ ಹವಿರ್ಭಾಗವನ್ನು ಕೊಟ್ಟಿಲ್ಲ ಅಂತ ಹೇಳಿ ಅವಾಗ ವೀರಭದ್ರ ಸ್ವಾಮಿ ಬಂದು ಆ ಯಜ್ಞವನ್ನು ನಾಶನ ಮಾಡಿ. ಇವಾಗ ನೋಡ್ರಿ, ವೀರಶೈವರು ಯಜ್ಞ ಧರ್ಮಕ್ಕೆ ವಿರೋಧರಲ್ಲ. ವೀರಶೈವರು ಯಜ್ಞದಲ್ಲಿ ಮಾಡಿರುವಂತಹ ಕೆಲವು ಆ ಜಂತು ಜಂತುಗಳನ್ನು ಬಲಿ ಕೊಡುತ್ತಾರೆ ಯಜ್ಞದಲ್ಲಿ. ಆ ಬಲಿ ಕೊಡುವಂತಹ ಯಜ್ಞಗಳಿಗೆ ಅಷ್ಟೇ ವಿರೋಧ ಆಗ್ಲಿ, ಯಜ್ಞಗಳಿಗೆ ವಿರೋಧ ಅಲ್ಲ ನಾವು ವೀರಶೈವರು. ಅದಕ್ಕೋಸ್ಕರ ನಾವು ನಮಗೆ ಶಿವದೀಕ್ಷಾ ಸಮಯದಲ್ಲಿ, ಶಿವ ಆಲಯ ಪ್ರತಿಷ್ಠಾಪನಾ ಸಮಯದಲ್ಲಿ ಇವೆಲ್ಲ ಹೋಮಗಳು ಇವೆಲ್ಲ ಇದಾವೆ. ಆತರ ಈ ದಕ್ಷಯಜ್ಞ ಆಗಿದ ನಂತರ ರುದ್ರನಿಗೆ ಹವಿರ್ಭಾಗ ಬಂದಿದೆ. ಅದಕ್ಕೋಸ್ಕರ ಆ ದಕ್ಷಯಜ್ಞನು ಪ್ರತಿಬಿಂಬಿಸುತ್ತಾ ವೀರಭದ್ರ ಆಲಯಗಳಲ್ಲಿ ನಾವು ಈಗಲೂ ಆ ಚರಿತ್ರೆಯನ್ನು ನಾವು ಮರೆತು ಹೋಗ್ಬಾರದು ಅಂತ ಈ ದಕ್ಷಯಜ್ಞ ಅಂತ ಒಂದು ಅಗ್ನಿಗುಂಡ ಹಾಕ್ತಿವಲ್ಲ, ಆ ಅಗ್ನಿಗುಂಡನ್ನೇ ದಕ್ಷಯಜ್ಞ ಅಂತ ಕರೆಯುತ್ತಾರೆ. ಆತರ ವೀರಭದ್ರ ಸ್ವಾಮಿಯವರು ದ್ರಾವಿಡ ಮೂಲ ಪುರುಷರು ಅಂತ ಕರೆಯುತ್ತಾರೆ, ವೀರಶೈವದ ಮೂಲ ಪುರುಷರು. ಅಲ್ಲಿಂದ ಈ ದ್ರವಿಡಿಗೆ ಆರ್ಯರಿಗೆ ಇಬ್ಬರಿಗೆ ವಿಭೇದಗಳು ಬಂದಿದ್ದಾವೆ. ಆ ದಕ್ಷಯಜ್ಞ ಅನಂತರ ಪರಮೇಶ್ವರನಿಗೆ ರುದ್ರನಿಗೆ ಹವಿರ್ಭಾಗವನ್ನು ಕೊಡ್ತಾ ಇದ್ದಾರೆ ಅಂತ ಕೆಲವು ವಿಚಾರಗಳು ಚರಿತ್ರೆಯಲ್ಲಿ ಇದಾವ. ಅದು ವಿಷಯ.
ಧನ್ಯವಾದಗಳು.
ಆ, ಗುರುಗಳೇ, ನಿಮಗೆ ಕಳೆ ಇದು ಯಾವ ಮೂಲಕ ತಗೋಬೇಕ್ರಿ ಗುರುಗಳೇ ನಾವು?
ಯಾವ್ದು?
ಆ ಒಂದು ಬ- ಭದ್ರಕಾಳೇಶ್ವರಿ ದೇವಿ ಮತ್ತು ವೀರಭದ್ರೇಶ್ವರದ ಮೂರ್ತಿ ಇದ್ರ ಫೋಟೋ ಬೇಕಂದಲ್ರಿ. ಆ,
ಪರಶಿವನ
ರೋಮಾಂಗಂ ಭೂತಪ್ರೇತಾದಿನಾಥಂ ಕರಕಮಲೈಕಗವಾತ್ರೆ ವಂತುಂ ವಂದೇ ಲೋಕೈಕವೀರಂ ತ್ರಿಭುವನವನತಂ ಶ್ಯಾಮಲಂ ವೀರಭದ್ರೋ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ದೇವಃ ಪ್ರಚೋದಯಾತ್.
ಹಂಗ ಹಿಂದೊಂದ್ ನೀರ್ ಐತಿ ಅಂತ ಅದನ್ನ ಮಾರ್ಕೊಂಡ್ ತಿನ್ಕೊಂತ ಹೋದ್ರೆ
ಶಾಣ ರೈತರ ಮುಂದೆ ಏನಾರು ಮಾಡ್ಕೊಂಡು ಹೋದ್ರೆ ಸಿಟಿ ಏರಿಯಾ ಐತಿ ಅಲ್ಲಿ ಮತ್ತೆ.
ಅವ್ರ್ ಹೋದಾರ. ಇಲ್ಲಿ ಹೋಗವಲ್ದಲ್ಲ.
ನಿರಂಜನ ನಿಗಮ ಗೋಚರ ಶಂಭೋ ಶಂಕರ ಸಾಂಬ ಸದಾ ಶಿವ ಶಂಭೋ ಸುಪುತ್ರ
ಗುರುಪ್ರಸಾದ್ ಸರ್, ನಿಮ್ದು ಫೋ ದೇವ್ರ ಫೋಟೋ ಕಾಣಿಸ್ತಾ ಇಲ್ರಿ.
ಆನಂದ ಪ್ರದಾಯ.
ಎಲ್ಲರಲ್ಲೂ ಮನವಿ, ಯೋಗೀಶ್ ಅಂತಂದೇಳಿ, ಯೋಗೀಶ್ ಶಾಸ್ತ್ರಿ ಅಂತಂದೇಳಿ ಇರ್ತಕ್ಕಂಥ ಐಡಿಯಲ್ಲಿ ರಾಚೋಟಿಂದ ಲೈವ್ ಬರ್ತಾ ಇದೆ, ಅದನ್ನ ನೋಡ್ಕೊಳ್ಳಿ ಎಲ್ರು.
ಮಂಗಳಂ ವೀರಭದ್ರಾಯ.
ನಾಗಂ ಮಹಿಮಾನಂದದಂತೆ ಯತ್ವ ಪೂರ್ವೇ ಸಾಚ ದೇವ ಸಾಂಬದೇವ ಪಾರ್ವತಿ ಶಿವ ಹರ ಮಹಾದೇವ.